ಬೊಮ್ಮನೇ ಸಂಸೃತಿಯ ಕಟ್ಟಿಕೊಂಡುತ್ಸಹಿಸೆ ಸುಮ್ಮನರೆಚಣವಿರದೆ ಪ್ರಕೃತಿ ತೊಡಗುತಿರೆ ಜನ್ಮ ಸಾಕೆನುವುದೇಂ ದುಮ್ಮಾನವಡುವುದೇಂ ಚಿಮ್ಮುಲ್ಲಸವ ಧರೆಗೆ ಮಂಕುತಿಮ್ಮ. ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರುವಂತಹ ಪರಬ್ರಹ್ಮನೇ ಒಂದು ರೀತಿ ಉತ್ಸಾಹದಿಂದ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಆ ನಮ್ಮನ್ನೆಲ್ಲ ಈ ಒಂದು ನಾಟಕಕ್ಕೆ ತಳ್ಳಿಬಿಟ್ಟು ಅದನ್ನು ನೋಡ್ಕೊಳ್ತಾ ಅದನ್ನು ಉತ್ಸಾಹದಿಂದನೇ ನೋಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲಿನ ಪ್ರಕೃತಿನೂ ಕೂಡ ಅಷ್ಟೆ. ವಸಂತ ಋತು ಬಂದ ತಕ್ಷಣ ಉತ್ಸಾಹದಿಂದ ಚಿಗುರೋದು, ಆ ಶಿಶಿರ ಋತು ಬಂದ ತಕ್ಷಣ ಆ ಹಳೆದೆಲ್ಲ ಕೆಡು ಹೋಗೋದು, ಈ ರೀತಿ ಎಲ್ಲದೂ ಕೂಡ ಉತ್ಸಾಹದಿಂದನೇ ನಡೆಯುತ್ತೆ. ಮಳೆ ಬಂದಾಗಲೂ ಅತಿ ಉತ್ಸಾಹ, ಇಷ್ಟು ಸೆಕೆ ಇದ್ದಾಗಲೂ ಕೂಡ ಸೂರ್ಯನ ಕಿರಣಗಳು ಅತಿ ಉತ್ಸಾಹದಿಂದಲೇ ನಮಗೆ ಆ ತಾಪವನ್ನು ಕೊಡುತ್ತೆ. ಹೀಗಿರ್ಬೇಕಾದ್ರೆ ಸೃಷ್ಟಿಯಾಗಿರೋ ನಾವುಗಳು ಮನುಷ್ಯರು ಉತ್ಸಾಹವೇ ಇಲ್ಲದೆ ನನಗೆ ಈ ಜನ್ಮ ಸಾಕು, ಯಾತಕ್ಕಾಗಿ ಬದುಕಿದ್ದೀನಿ ಅಂತೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀವಿ? ಉತ್ಸಾಹದಿಂದಲೇ ಸೃಷ್ಟಿಯಾಗಿರೋ ಈ ಪ್ರಪಂಚದಲ್ಲಿ ನಾವು ಉತ್ಸಾಹದಿಂದಲೇ ಇರಬೇಕು. ನಾವು ಉತ್ಸಾಹವನ್ನು ಬೇರೆಯವ್ರಿಗೆ ಕೊಡ್ತಾ ನಾವು ಅನುಭವಿಸ್ತಾ ಇರಬೇಕು. ಇದನ್ನೇ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.